ನಮಸ್ಕಾರ ಸ್ನೇಹಿತರೆ, ಕರ್ಚಿಕಾಯಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಹಾಕಿ ಪುಡಿ ಮಾಡ್ಕೋಬೇಕು, ಹಿಟ್ಟು ಮಾಡ್ಕೋಬೇಕು. ಅದನ್ನು ಮಿಕ್ಸಿಲಿ ಈ ಥರ ಪುಟಾಣಿನ ನುಣ್ಣಗೆ ಹಿಟ್ಟು ಮಾಡ್ಕೋಬೇಕು. ನಂತರ ಇದಕ್ಕೆ ಬೆಲ್ಲ ಸೇರಿಸ್ಬೇಕು. ನಮ್ಮ ಮನೇಲಿ ನಾವು ಆರ್ಗ್ಯಾನಿಕ್ ಬೆಲ್ಲನ ಬಳಸೋದು, ಹಾಗಾಗಿ ಬೆಲ್ಲ ಕಪ್ಪಗಿದೆ. ಇದನ್ನು ಮತ್ತು ಪುಟಾಣಿ ಹಿಟ್ಟನ್ನ ಜಾರ್ಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಬೆಲ್ಲ ಮತ್ತು ಪುಟಾಣಿ ಪುಡಿ ಎರಡು ಸೇರಿಸಿ ಮಿಕ್ಸಿ ಮಾಡಿದ್ರೆ ಹಿಂಗಾಗುತ್ತೆ. ಬೆಲ್ಲ ಕಪ್ಪಗಿರೋದ್ರಿಂದ ಇದು ಪುಡಿ ಹಿಂಗಾಗುತ್ತೆ. ಬಿಳಿ ಬೆಲ್ಲ ಹಾಕಿದ್ರೆ <coughs> ಪುಡಿ ಬೆಳ್ಳಗಾಗುತ್ತೆ. ಇದು
ಮಿಕ್ಸಿ ಮಾಡಿರೋ ಪುಟಾಣಿ ಪುಡಿ ಮತ್ತು ಬೆಲ್ಲ ಎರಡು ಮಿಕ್ಸ್ ಮಾಡಿರೋದಕ್ಕೆ ಕರೆ ಎಳ್ಳು ಹುರಿದು ಹಾಕೈತಿ ಮತ್ತು ಕೊಬ್ಬರಿನ, ಒಣ ಕೊಬ್ಬರಿನ ತುರಿದು ಅದಕ್ಕೆ ಮಿಕ್ಸ್ ಮಾಡಬೇಕು. ಎರಡು ಮಿಕ್ಸ್ ಮಾಡಿಂದ ಹಿಂಗೆ ಕಾಣತ್ರಿ ಇದು. ಮೈದಾ ಹಿಟ್ಟನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಉಪ್ಪು ಮತ್ತು ಎಣ್ಣೆ ಹಾಕಿ ಚಂದ ಕಲಸ್ಕೊಂಡು ಈ ಥರ ಸಣ್ಣ ಸಣ್ಣ ಉಂಡೆ ಹರಿದು ದುಂಡಗೆ ಮಾಡಿ ಇಟ್ಕೊಂಡೇವಿ. ಮಾಡಿರೋ ಮೈದಾ ಹಿಟ್ಟಿನ ಸಣ್ಣ ಸಣ್ಣ ಉಂಡೆ ತೊಗೊಂಡು ಈ ಥರ ಉದ್ದುದ್ದಕ್ಕೆ ಮೈದಾ ಹಿಟ್ಟು ಹಚ್ಕೊಂಡು ಚಂದಾಗ ಉದ್ದುದಕ್ಕೆ ಲಟ್ಟಿಸ್ಕೋಬೇಕು. ಉದ್ದಕ್ಕೆ ಲಟ್ಸಿರೋ ಎಲೆಗೆ ಈ ಥರ ಅದು ಕರ್ಚಿಕಾಯ್ದು ಪುಡಿ ಮಾಡಿದ್ವಲ್ಲ, ಎಲ್ಲ ಪುಟಾಣಿ ಹಿಟ್ಟು, ಬೆಲ್ಲ, ಎಳ್ಳು, ಕೊಬ್ಬರಿ ಸೇರಿಸಿ ಮಾಡಿರೋ ಪುಡಿನ ಈ ಥರ ನಡಕ್ಕೆ ಹಾಕಿ ಅದಕ್ಕೆ ಸುತ್ತಲೂ ಈ ಥರ ಸ್ವಲ್ಪ ನೀರು ಹಚ್ಚಿ ಹಿಂಗೆ ಕರ್ಚಿಕಾಯಿ ತುಂಬ್ಕೋಬೇಕು. ಇದಕ್ಕೆ ಕರ್ಚಿಕಾಯಿ ತುಂಬ್ಕೊಳೋದು ಅಂತಾರ. ಇದು ಒಂಥರ ಸ್ವೀಟ್ ಮೋಮೋ ಥರ ತುಂಬ್ಕೊಳ್ಳೋದು ಇದನ್ನ. ಈ ಥರ ಕಾಣುತ್ತೆ ನೋಡ್ರಿ ಇದು ತುಂಬಿದ ಮೇಲೆ. ತುಂಬಿಟ್ಟಿರೋ ಕರ್ಚಿಕಾಯಿನ ಈ ಥರ ಎಣ್ಣೆಲಿ ಬಿಟ್ಟು ಚಂದ ಕರ್ಕೋಬೇಕು.
ಫೋನ್ ಮಾಡು. ಹಾಂ, ಈಗ ಇರ್ತೀನಿ, ಫೋನ್ ಮಾಡು. ಫೋನ್ ಮಾಡು.
ಎಣ್ಣೆಗಿಂದ ಕರಿದ ಮೇಲೆ ಈ ಥರ ರೆಡಿ ಆದು ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಕರ್ಚಿಕಾಯಿ. ಬರ್ರಿ ಎಲ್ಲರೂ ತಿನ್ನೋಣ.